ಸೆಪ್ಟೆಂಬರ್ ಕ್ರಾಂತಿಯಿಂದ ಆರಂಭವಾದ ರಾಜ್ಯ ರಾಜಕೀಯದ ಬದಲಾವಣೆ ಸುದ್ದಿ ಈಗ ನವೆಂಬರ್ ಕ್ರಾಂತಿ ತನಕ ಬಂದ್ ನಿಂತಿದೆ. ನಾಯಕತ್ವ ಬದಲಾವಣೆ ಚರ್ಚೆ ಸದ್ಯಕ್ಕೆ ಬದಿಗೆ ಸರಿದು ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಬಹಳ ಜೋರಾಗಿದೆ. ಮತ್ತಿದಕ್ಕೆ ಕಾರಣ ಆಗಿದ್ದು ಸ್ವತಃ ಸಿದ್ದರಾಮಯ್ಯ ನೀಡಿದಂತ ಒಂದು ಹೇಳಿಕೆ. ಸರ್ಕಾರ ರಚನೆ ಆದಾಗಿನಿಂದ ಇಬ್ಬರು ಸಚಿವರು ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರೆ ರಾಜಣ್ಣ ಮತಗಳ್ಳತನದ ಹೇಳಿಕೆ ಕಾರಣಕ್ಕೆ ಸಂಪುಟದಿಂದ ವಜಾಗೊಂಡಿದ್ರು. ಈ ಇಬ್ಬರೂ ಕೂಡ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಸಮುದಾಯದ ಒತ್ತಡ ಹೆಚ್ಚಿದೆ. ಈ ವಾರ ವಾಲ್ಮೀಕಿ ಜಯಂತಿ ಆಚರಣೆ ವೇಳೆ ಸಂಪುಟ ಪುನರ್ರಚನೆ ವೇಳೆ ಸಮುದಾಯದ ನಾಯಕರಿಗೆ ಸ್ಥಾನವನ್ನ ನೀಡಲಾಗತ್ತೆ ಅಂತ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಸಂಪುಟ ಪುನರ್ರಚನೆ ಯಾವಾಗ ಅನ್ನೋದನ್ನ ಮುಖ್ಯಮಂತ್ರಿಗಳು ಎಲ್ಲೂ ಹೇಳಿಲ್ಲ. ಸಿಎಂ ಈ ಹೇಳಿಕೆ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಹೆಚ್ಚಾಗಿದೆ. ಅನೇಕ ಸಚಿವರು ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಇದು ಹೈಕಮಾಂಡ್ ತೀರ್ಮಾನ ಅಂತ ಕೆಲವರು ಹೇಳಿದ್ರೆ, ಮತ್ತೆ ಕೆಲವರು ಇದು ಮುಖ್ಯಮಂತ್ರಿಗಳ ಪರಮಾಧಿಕಾರ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದು ಸಿಎಂ ಅವರ ವ್ಯಾಪ್ತಿ, ಅವರನ್ನೇ ಕೇಳಿ ಅಂತ ಹೇಳಿದ್ದಾರೆ. ಸಂಪುಟ ಪುನರ್ರಚನೆ ಸುದ್ದಿ ತಿಳಿತಾ ಇದ್ದಂತೆ ಶಾಸಕರು ಎದ್ದು ಕೂತಿದ್ದಾರೆ. ಹೇಗಾದ್ರೂ ಮಂತ್ರಿಗಿರಿಯನ್ನ ಪಡೀಲೇಬೇಕು ಅಂತ ಪ್ರಯತ್ನವನ್ನ ಶುರು ಮಾಡಿಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ಸುಲಭದ ಮಾತಲ್ಲ. ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಅವರು ಸಿಎಂ ಆಗಿದ್ದಾಗ 2016ರಲ್ಲಿ ಸಂಪುಟವನ್ನ ಪುನರ್ರಚನೆ ಮಾಡಿದ್ರು. ಆಗ ಶ್ರೀನಿವಾಸ್ ಪ್ರಸಾದ್ ಅವರು, ಈಗ ಅವರಿಲ್ಲ, ಅಂಬರೀಶ್ ಅವರು ಸೇರಿದಂತೆ ಹಲವರನ್ನ ಸಂಪುಟದಿಂದ ಕೈಬಿಡಲಾಗಿತ್ತು. ಮತ್ತಿದು ದೊಡ್ಡ ರಾಜಕೀಯ ಬೆಳವಣಿಗೆಗೆ ಸಾಕ್ಷಿಯಾಗಿತ್ತು. ಶ್ರೀನಿವಾಸ್ ಪ್ರಸಾದ್ ಅವರು ಇದೇ ಸಿಟ್ಟಲ್ಲಿ ಪಕ್ಷವನ್ನ ಬಿಟ್ಟು ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಈಗ ಸಂಪುಟ ಪುನರ್ರಚನೆ ಆದ್ರೂ ಕೂಡ ಮಹತ್ತರ ಬೆಳವಣಿಗೆ ಆಗೋದು ನಿರೀಕ್ಷಿತ. ಸಚಿವ ಸ್ಥಾನದಿಂದ ಹೊರ ಹೋಗೋರು ಸುಮ್ಮನೆ ಹೋಗ್ತಾರೆ ಅಂತೇನೂ ಅಲ್ಲ. ರಾಜಕೀಯ ಲಾಭಕ್ಕಾಗಿ ಕಾದಿರುವ ವಿಪಕ್ಷಗಳಿಗೆ ಈ ಬೆಳವಣಿಗೆ ಸಹಾಯಕ ಆಗಬಹುದು. ಇಲ್ಲಿವರೆಗೆ ಇರುವ ಶೀತಲ ಯುದ್ಧ ಈ ಸಂಪುಟ ರಚನೆ ಮೂಲಕ ಸ್ಫೋಟಗೊಂಡ್ರೂ ಕೂಡ ಅಚ್ಚರಿ ಇಲ್ಲ. ಆದರೆ ಪುನರ್ರಚನೆ ಅನಿವಾರ್ಯ ಮತ್ತು ಹೊಸಬರಿಗೆ ಅವಕಾಶವನ್ನ ನೀಡಲೇಬೇಕಾದ ಒತ್ತಡ ಪಕ್ಷ ಹಾಗೂ ಸರ್ಕಾರದ ಮೇಲಿದೆ. ಸರ್ಕಾರ ರಚನೆ ಆದಾಗ ಅಸಮಾಧಾನಗೊಂಡಿದ್ದ ಅನೇಕ ಶಾಸಕರಿಗೆ ಮುಂದೆ ಸಚಿವ ಸ್ಥಾನವನ್ನ ಕೊಡ್ತೀವಿ ಅನ್ನೋ ಭರವಸೆಯನ್ನ ಕೊಡಲಾಗಿತ್ತು. ಹಾಗೂ ಅವರೆಲ್ಲರೂ ಕೂಡ ಆ ಸಮಯಕ್ಕಾಗಿನೇ ಕಾದು ಕೂತಿದ್ದಾರೆ ಅನ್ನೋ ಮಾಹಿತಿನೂ ಇದೆ. ಕೆಲವು ಅರ್ಹರನ್ನ ಮೊದಲು ಕೈ ಬಿಡುವ ತಪ್ಪನ್ನು ಕೂಡ ನಾಯಕರು ಮಾಡಿದ್ರು. ಇದರ ಜೊತೆ ಹಲವು ಸಚಿವರು ನಿಷ್ಕ್ರಿಯರಾಗಿದ್ದಾರೆ, ಯಾವುದೇ ಸಾಧನೆ ಇಲ್ಲ. ಇದರಿಂದ ಸರ್ಕಾರವೂ ಆಮೆಗತಿಯಲ್ಲಿ ಸಾಗಿದೆ, ಆಡಳಿತವೂ ಕೂಡ ಸರಿಯಾದ ದಾರಿಯಲ್ಲಿಲ್ಲ. ಈ ಎಲ್ಲ ಕಾರಣಕ್ಕೆ ಸಂಪುಟ ಪುನರ್ರಚಿಸಿ ಹೊಸಬರಿಗೆ ಅವಕಾಶವನ್ನ ಕೊಟ್ಟು ಆಡಳಿತಕ್ಕೆ ಚುರುಕನ್ನ ನೀಡಬೇಕಾದ ಅಗತ್ಯ ಇದೆ. ಆದ್ರೆ ತಕ್ಷಣದಲ್ಲಿ ಈ ಬೆಳವಣಿಗೆ ಆಗತ್ತಾ ಅಂತ ದೆಹಲಿ ಕಡೆ ನೋಡಿದ್ರೆ ಬಿಹಾರ ಚುನಾವಣೆ ಮುಗಿಯೋ ತನಕ ಈ ಸಂಪುಟ ಪುನರ್ರಚನೆ ಜೇನುಗೂಡಿಗೆ ಹೈಕಮಾಂಡ್ ಕೈ ಹಾಕಲಾರದು. ಬಿಹಾರ ಚುನಾವಣೆಯನ್ನ ಗೆಲ್ಲೇಬೇಕು ಅನ್ನೋ ಹೋರಾಟದಲ್ಲಿರುವ ಕಾಂಗ್ರೆಸ್ ಹೈಕಮಾಂಡ್ ಈ ಹಂತದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಗೊಂದಲವನ್ನ ಬಯಸಲಾರದು. ಹಾಗಾಗಿ ಸಂಪುಟ ಪುನರ್ರಚನೆ ಬಹುತೇಕ ಖಚಿತವೇ ಆದರೂ ಬಿಹಾರ ಚುನಾವಣೆ ಮುಗಿಯೋ ತನಕ ಬ್ರೇಕ್ ಬೀಳೋದು ಅಷ್ಟೇ ಖಚಿತ.